ಆಲ್ರೆಡಿ ಒಂದು ಗಾಡಿಗೆ ಈಗ ಒಂದು 28% ಗಾಡಿ ಟ್ಯಾಕ್ಸ್ ಕಟ್ಟಿ ಗಾಡಿ ಬರೋಂಥದ್ದು. ಆಲ್ರೆಡಿ 28% ಟ್ಯಾಕ್ಸ್ ಕಟ್ಟಿರುತ್ತೆ ಗಾಡಿಗೆ. ಅಂದರೆ ಈಗ ಒಂದು 15 ಲಕ್ಷ ರೂಪಾಯಿ ಗಾಡಿ ನಾವು ತೊಗೊಳ್ತೀವಿ ಅಂತ ಹೇಳಿದ್ರೆ 4 ಲಕ್ಷ ಚಿಲ್ಲರೆ ಟ್ಯಾಕ್ಸ್ ಆಲ್ರೆಡಿ ಕೊಟ್ಟಿರ್ತೀವಿ ಗೌರ್ಮೆಂಟ್. ಅದ್ರ ಮೇಲೆ ಮತ್ತೆ ಪುನಃ ಟ್ಯಾಕ್ಸ್ ಬೇಕು ಅಂತ ಹೇಳ್ಬಿಟ್ಟು ಇಟ್ಕೊಂಡ್ರೆ ಜೊತೆಗೆ ಮತ್ತೆ ಪುನಃ ಅದಕ್ಕೆ 18% ಕೊಡಬೇಕು. 18% ಕೊಡಬೇಕು ಅಂತ ಹೇಳಿದ್ರೆ ಟ್ಯಾಕ್ಸ್ ಬರೋಂಥದ್ದು 1,80,000 ರೂಪಾಯಿ. ಅದು ಅಂತ ಹೇಳಿದ್ರೆ ಈಗ ನಾವು ತಗೊಳ್ಳೋಂಥ ಅಮೌಂಟಿಗೆಲ್ಲ ಟ್ಯಾಕ್ಸ್ ಕಟ್ಟಬೇಕಾಗಿರೋದು. ಈಗ 10 ಲಕ್ಷ 12 ಲಕ್ಷದ ಗಾಡಿ ನಾವು ಈಗ 2 ಲಕ್ಷಕ್ಕೆ ತೊಗೊಂಡ್ರೆ ಬಾಕಿ ಏನು 10 ಲಕ್ಷ ರೂಪಾಯಿ ಬಾಕಿ ಬ್ಯಾಲೆನ್ಸ್ ಅಮೌಂಟ್ ಬರುತ್ತೆ. ಈ ಅಮೌಂಟಿಗೆ ನಾವು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಡೀಲರ್ಶಿಪ್ಪೇ ಈ ಒಂದು ಅಮೌಂಟನ್ನು ಕಟ್ಟಬೇಕು ಅಂತ ಹೇಳಿದಾಗ ಡೀಲರ್ಗಳು ಏನು ಮಾಡಬೇಕಾಗುತ್ತೆ? ಈಗ 2 ಲಕ್ಷ ರೂಪಾಯಿ ಗಾಡಿನ ಕಮ್ಮಿ ಅಂದರು 4 ಲಕ್ಷ 4.5 ಲಕ್ಷಕ್ಕೆ ಅವರು ಮಾರಬೇಕಾಗುತ್ತೆ. ಈಗ ನಮ್ಮ ಕೇಂದ್ರ ಸರ್ಕಾರದಿಂದ ಈ ಸೆಕೆಂಡ್ ಹ್ಯಾಂಡ್ ಗಾಡಿಗಳು ಅಂದರೆ ಹಳೆ ಯೂಸ್ಡ್ ವೆಹಿಕಲ್ಸ್ದು 18% ಟ್ಯಾಕ್ಸ್ ಒಂದು ಇದು ತಂದಿದ್ದಾರೆ, ಈಗ ರೂಲ್ಸನ್ನು ತಂದಿದ್ದಾರೆ. 18% ಟ್ಯಾಕ್ಸ್ ಅಂತ ಹೇಳಿದ್ರೆ ಈಗ ಹಳೆ ಗಾಡಿಗಳು ಸೇಲ್ ಮಾಡುವಾಗ ಈಗ ಎಲ್ಲರ ತಲೆಗೂ ಹುಳ ಬಿಟ್ಟಿರೋದು ಅಂತ ಹೇಳಿದ್ರೆ ಅದು ಈ ರಿಜಿಸ್ಟರ್ಡ್ ಅಥರೈಸ್ಡ್ ಡೀಲರ್ಸಿಗೆ ಮಾತ್ರ ಅಂತ. ಬಟ್ ಈ ಡೀಲರ್ಸು ಎಲ್ಲಿಂದ ಹಾಕ್ತಾರೆ? ತಗೊಳ್ಳೋರು ಟ್ಯಾಕ್ಸ್ ಕಟ್ಟೋದು ಬೇಕಾಗಿಲ್ಲ. ಹೇಳ್ತಾ ಇರೋದೇನು, ಗಾಡಿ ಕೊಡೋರಾಗಲಿ ತಗೊಳ್ಳೋರಾಗಲಿ ಟ್ಯಾಕ್ಸ್ ಕಟ್ಟೋದು ಬೇಕಾಗಿಲ್ಲ ಅಂತ. ಬಟ್ ಡೀಲರ್ಸು ಅವ್ರ ಕೈಯಿಂದೇನು, ಈಗ ಡೀಲರ್ಸ್ ಒಂದು ಗಾಡಿ ತೊಗೊಂಡು ಸೇಲ್ ಮಾಡುವಾಗ ಅವ್ರ ಕೈಯಿಂದ ಹಾಕ್ತಾರಾ? ಇಲ್ಲ ತಾನೆ. ಈಗ ನನ್ನಿಂದ ನಿಂತಿರೋಂಥ ಈ ಒಂದು ಕ್ವಾಲಿಸು ತಗೊಳ್ಳುವಾಗ 12 ಲಕ್ಷ ರೂಪಾಯಿ ಇರ್ಬೋದು, ಈಗ ಕೊಡುವಾಗ 2 ಲಕ್ಷ 2.5 ಲಕ್ಷ ಸಿಗ್ಬೋದು, 2 ಲಕ್ಷ ರೂಪಾಯಿ ಸಿಗ್ಬೋದು ಅಂದ್ಕೊಳ್ಳಿ. ಬ್ಯಾಲೆನ್ಸ್ ಅಮೌಂಟ್ 10 ಲಕ್ಷ ರೂಪಾಯಿ. ಗಾಡಿ 2 ಲಕ್ಷ, ಬ್ಯಾಲೆನ್ಸ್ ಅಮೌಂಟ್ 10 ಲಕ್ಷ. ಅಂದರೆ 10 ಲಕ್ಷಕ್ಕೆ ಬರೋಂಥ ಟ್ಯಾಕ್ಸ್ 1,80,000 ರೂಪಾಯಿ. ಗಾಡಿಗೆ ಟೋಟಲ್ ಬರ್ತದೆ 2 ಲಕ್ಷ ರೂಪಾಯಿ. ಲೆಕ್ಕ ಹಾಕಿ. ಆಗ ಇದನ್ನ ಈ ಒಂದು ಪರಿಸ್ಥಿತಿ ಅಂತ ಹೇಳಿದ್ರೆ ಅಲ್ಲಿ ಏಟ್ ಬರೋಂಥದ್ದು. ಈಗ ಈ ಗಾಡಿನ ಹೆಚ್ಚು ಕಮ್ಮಿ ಆ ಡೀಲರ್ ಸೇಲ್ ಮಾಡಬೇಕು ಅಂತ ಹೇಳಿದ್ರೆ 4 ಲಕ್ಷ 4.5 ಲಕ್ಷಕ್ಕೆ ಸೇಲ್ ಮಾಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅವ್ರದ್ದು ಪ್ರಾಫಿಟ್ಟು, ಅವ್ರದ್ದು ಈ GST ಇದನ್ನೆಲ್ಲ ಇಟ್ಟು ಸೇಲ್ ಮಾಡಬೇಕು ಅಂತ ಹೇಳಿದ್ರೆ 4 ಲಕ್ಷ 4.5 ಲಕ್ಷಕ್ಕೆ ಅವರು ಸೇಲ್ ಮಾಡಬೇಕಾಗುತ್ತೆ. ಆ ಒಂದು ಪರಿಸ್ಥಿತಿ ಇದೆ ಅಲ್ಲಿ. ಇದು ಏಟ್ ಬಂದಿದೆ ಯಾರಿಗೆ? ನಮ್ಮ ಬಡವರಿಗೇನೆ. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಲೈಕ್ ಮಾಡಿ. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಈಗಲೇ ಹೋಗಿ ಲೈಕ್ ಮಾಡಿ, ಫಸ್ಟು ಲೈಕ್ ಮಾಡಿ, ನನಗೆ ಇದು ಮಾಡಿ. 1,80,000 ರೂಪಾಯಿ ಈ ಗಾಡಿ ಸೇಲ್ ಮಾಡಿದವರು ಈ ಗಾಡಿ ತಗೊಳ್ಳುವಾಗ ಅಂತ ಹೇಳಿದ್ರೆ ಆ ಡೀಲರು 1,80,000 ರೂಪಾಯಿ GST ಕಟ್ಟಬೇಕು, 2 ಲಕ್ಷ ರೂಪಾಯಿ ಗಾಡಿ ತೊಗೊಂಡಿರ್ತಾರೆ, ಜೊತೆಗೆ ಅವ್ರ ಲಾಭ ಹೆಚ್ಚು ಕಮ್ಮಿ 4.5 ಲಕ್ಷಕ್ಕೆ ಗಾಡಿ ಸೇಲ್ ಮಾಡಬೇಕಾಗುತ್ತೆ. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ದಯವಿಟ್ಟು ಎಲ್ಲರ ಹತ್ರನೂ ಬೇಡ್ಕೊತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ನನ್ನ ಒಂದು ಸಿಚುವೇಶನ್, ನನ್ನ ಒಂದು ಕಂಡೀಷನ್ ಆ ಥರ ಆಗಿದೆ. ಈಗ ಇನ್ನು ಮುಂದೆ ವಿಡಿಯೋ ಮಾಡ್ತೀನೋ ಇಲ್ವೋ ಅನ್ನೋದೊಂದು ಗ್ಯಾರಂಟಿ ಇಲ್ಲ. ಒಂದು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಎಷ್ಟಾಗುತ್ತೋ ಅಷ್ಟು ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ನನ್ನ ಸಿಚುವೇಶನ್ ಆ ಥರ ಆಗಿದೆ, ಆತ್ಮಹತ್ಯೆಯ ಅಂಚಲ್ಲಿ ಬಂದು ನಿಂತಿದ್ದೀನಿ, ಬೇರೆ ದಾರಿ ಕಾಣಿಸ್ತಾ ಇಲ್ಲ ನನಗೆ. ಈ ಮಾತನ್ನು ನಾನು ಅಷ್ಟು ಕಂಟ್ರೋಲ್ ಮಾಡಿ ಇದು ಮಾಡಿ ಹೇಳ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಈ ಒಂದು ನಿಮಿಷ ನನಗೆ ಟೈಮ್ ಕೊಡಿ ಗೈಸ್. ಒಬ್ಬ ವ್ಯಕ್ತಿಗೆ ಅಂಗಾಂಗಗಳು ಇಲ್ಲ ಅಂದ್ರೂ ಸಹಿಸ್ಕೋಬೋದು, ಇಲ್ಲ ಅಂದ್ರೂ ಅವನಿಗೆ ಅದು ಮ್ಯಾನೇಜಬಲ್, ಮ್ಯಾನೇಜ್ ಮಾಡ್ಕೋಬೋದು. ಇದ್ದು ನೋವು ಅನುಭವಿಸೋದಿದೆಯಲ್ಲ, ಅದು ತುಂಬಾ ಒಂದು ತುಂಬ ಅಂತ ಹೇಳಿದ್ರೆ ಅದು ಹೇಳ್ಕೊಳಕ್ಕಾಗಲ್ಲ. ಯಾಕೆಂತ ಹೇಳಿದ್ರೆ ನಾನೀಗ ಅನುಭವಿಸ್ತಾ ಇರೋಂಥ ಅನುಭವದ ಮೇಲೆ ನಿಮ್ಗಳಿಗೆ ಹೇಳ್ತಾ ಇರೋಂಥ ವಿಷಯ ಇದು. ಈಗ ನನಗೆ ಅಂತ ಹೇಳಿದ್ರೆ ಒಂದು ಹಿಪ್ ರಿಪ್ಲೇಸ್ಮೆಂಟ್ ಆಗಿದೆ. ಹಿಪ್ ರಿಪ್ಲೇಸ್ಮೆಂಟ್ ಅಂತ ಹೇಳಿದ್ರೆ ಸೊಂಟದಿಂದ ಕೆಳಗೆ ಜಾಯಿಂಟು ಸ್ಟೀಲಲ್ಲಿ ಕೂರಿಸಿರೋದು. 24/7 24/7 ಎನಿ ಟೈಮು, ಎಲ್ಲ ಟೈಮಲ್ಲೂ ಅದೊಂದು ಪೇಯ್ನ್ ಇದ್ದೇ ಇದೆ ಒಂದು. ಅದ್ರ ಜೊತೆಗೆ ಏನಾದ್ರು ಕೆಲಸ ಮಾಡೋಣ ಅಂತ ಹೇಳಿದ್ರೆ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಅದರಿಂದ ನಾನೀಗ ಮಾಡ್ತಾ ಇರೋದು ಅಂತ ಹೇಳಿದ್ರೆ ಯೂಟ್ಯೂಬ್ ಚಾನಲ್ ಮಾತ್ರ. ಎಮೋಷನಲ್ ಆಗ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಈಗ ನನ್ನ ಕಂಡೀಷನ್ ತುಂಬಾ ಕ್ರಿಟಿಕಲಲ್ಲಿದೆ, ತುಂಬಾ ತುಂಬಾ ಬೇಕಾರ್ ಕಂಡೀಷನಲ್ಲಿದೆ. ಅದರಿಂದ ದಯವಿಟ್ಟು ಎಲ್ಲರ ಹತ್ರ ಕೇಳ್ಕೊಳ್ತಾ ಇರೋದು ಇಷ್ಟೇ. ಯಾಕೆಂತ ಹೇಳಿದ್ರೆ ಲಾಸ್ಟ್ ಒಂದು ಆಪ್ಷನ್ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ನಿಮ್ಗಳ ಕೈಯಲ್ಲಿ ಎಷ್ಟಾಗುತ್ತೋ, 5, 10, 20 ಎಷ್ಟಾಗುತ್ತೋ ಅಷ್ಟು ನನಗೋಸ್ಕರ, ಇನ್ನು ಮುಂದೆ ಇದೇ ಥರ ಒಳ್ಳೊಳ್ಳೆ ವೀಡಿಯೋಗಳು ತರೋಕ್ಕೋಸ್ಕರ, ನನಗೋಸ್ಕರ ನಿಮಗೆ ಮನಸ್ಸಿದ್ದರೆ ನೀವು ಸಹಾಯ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಮುಖಾಂತರ ನಾನು ನನ್ನ ಫೋನ್ಪೇ, ಗೂಗಲ್ ಪೇ ನಂಬರು ಮತ್ತು ಸ್ಕ್ಯಾನರ್ ಇಲ್ಲಿ ಕೊಟ್ಟಿರ್ತೀನಿ. ಈ ಒಂದು ಇದಕ್ಕೆ ನೀವು ಹೆಲ್ಪ್ ಮಾಡ್ಬೋದು. ಮಾಡೋಗಿದ್ರೆ ಅಷ್ಟೇ ಮಾಡ್ಬೇಕು ಅಂತಿಲ್ಲ, 5 ರೂಪಾಯಿ ಆಗಲಿ, 10 ರೂಪಾಯಿ ಆಗಲಿ, ಯಾವುದೇ ಥರದ ಇದಾಗಲಿ ಮಾಡ್ಬೋದು. ಹಾಗೆಯೇ ನನ್ನ ಚಾನಲಲ್ಲಿ ವಿಡಿಯೋ ಪ್ರಮೋಷನ್ಸ್ ಆಗಲಿ, ಇಲ್ಲ ಯಾವುದೇ ಥರದ ಅಡ್ವರ್ಟೈಸ್ಮೆಂಟ್ ಆಗಲಿ ಕೊಡಬೇಕು ಅಂತ ಹೇಳಿದ್ರು ದಯವಿಟ್ಟು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅಷ್ಟೇ ಹೆಲ್ಪ್ ಆಗುತ್ತೆ ನನಗೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಮುಂದೆ ಹೋಗೋಣ.
ಗೈಸ್, ಹಾಗೆ ನಾನು ಹೇಳ್ತಾ ಇದ್ದಿದ್ದು, ಈಗ 18% GST ಅಂತ ಹೇಳಿದ್ರೆ ಈಗ ಒಂದು 12 ಲಕ್ಷದ ಗಾಡಿ 10-12 ವರ್ಷ ಆಯಿತು, ನಾವೀಗ ಒಂದು 2 ಲಕ್ಷಕ್ಕೆ ಸೇಲ್ ಮಾಡ್ತಾ ಇದ್ದೀವಿ ಅಂದಾಗ ಬಾಕಿ ಉಳಿದಿರೋ 10 ಲಕ್ಷಕ್ಕೂ GST ಕಟ್ಟಬೇಕು. ಅಂದರೆ 18% 18% 10 ಲಕ್ಷಕ್ಕೆ ಅಂತ ಹೇಳಿದ್ರೆ ಆಯಿತು 1,80,000. ಇದು ನಮ್ಮ ಕೇಂದ್ರ ಸರ್ಕಾರ ಅಂತ ಹೇಳಿದ್ರೆ ಇತ್ತೀಚೆಗೆ ಒಂದು ಇದು ತೆಗೆದಾಗ, ಒಂದು ಸ್ಟೇಟ್ಮೆಂಟ್ ತೆಗೆದಾಗ ಅವರಿಗೆ ಸಿಕ್ಕಿರೋಂಥ ಒಂದು ಡೀಟೇಲ್ 10 ಲಕ್ಷ ಕೋಟಿ ಟರ್ನ್ ಓವರ್ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸಲ್ಲಿ, ಹಳೆ ವೆಹಿಕಲ್ಸಲ್ಲಿ ಟರ್ನ್ ಓವರ್ ಆಗ್ತಾ ಇರೋಂಥದ್ದು 10 ಲಕ್ಷ ಕೋಟಿಗೂ ಜಾಸ್ತಿ, 10 ಲಕ್ಷ ಕೋಟಿಗೂ ಜಾಸ್ತಿ ಟರ್ನ್ ಓವರ್ ಬರ್ತಾ ಇದೆ. 10 ಲಕ್ಷ ಕೋಟಿಗೆ 18% GST ಅಂತ ಹೇಳಿದ್ರೆ ಅವ್ರ ಇನ್ಕಮ್ ಎಷ್ಟಾಯ್ತು ಆ ಒಂದು ಕ್ಯಾಲ್ಕುಲೇಷನ್ ಅಲ್ಲಿ ಇದು ಮಾಡಿದ್ದಾರೆ. ಬಟ್ ಇದರಲ್ಲೂ ಇಲ್ಲೂ ಎಫೆಕ್ಟ್ ಬರ್ತಾ ಇರೋದು ಇದು ಬಡವರಿಗೇನೆ. ಯಾಕೆಂತ ಹೇಳಿದ್ರೆ ಈಗ ಸೆಕೆಂಡ್ ಹ್ಯಾಂಡ್ ಗಾಡಿಗಳು ತಗೊಳ್ಳೋದು ಎಲ್ಲ ಬಡವರೇನೆ, ಶ್ರೀಮಂತರು ಯಾರು ಸೆಕೆಂಡ್ ಹ್ಯಾಂಡ್ ಗಾಡಿಗಳು ತಗೊಳ್ಳಲ್ಲ. ಮಾತ್ರ ಇರೋದು ಅಂತ ಹೇಳ್ತಾರೆ, ಅಥರೈಸ್ಡ್ ಡೀಲರ್ಶಿಪ್ಪಿಗೆ ಮಾತ್ರ ಅಂತ. ಅಥರೈಸ್ಡ್ ಅಂತ ಹೇಳಿದ್ರೆ GST ಇರೋಂಥ, ಟ್ಯಾಕ್ಸ್ ಕಟ್ತಾರಂತ, GST ಕಟ್ತಾರಂತ ಪ್ರತಿಯೊಬ್ಬರಿಗೂ ಇದು ಅನ್ವಯ. ಅಂದ್ರೆ ಯಾವುದೇ ಡೀಲರ್ಶಿಪ್ ಇರಲಿ, ಸಣ್ಣ ಪುಟ್ಟ ಈಗ ಡೀಲರ್ಶಿಪ್ಗಳು ಏನಿದೆ, GST form ಆಗಿರೋಂಥ ಏನ್ ಡೀಲರ್ಶಿಪ್ಗಳಿದೆ, ಪ್ರತಿಯೊಂದು ಡೀಲರ್ಶಿಪ್ಗೂ ಇದು ಅನ್ವಯ ಆಗುತ್ತೆ.
ಈಗ ಡೀಲರ್ಶಿಪ್ಗೆ ಅಲ್ಲದೆ ಈಗ ಹೇಳ್ತಾರೆ ಡೈರೆಕ್ಟ್ ಈಗ ಒಂದು ಪಾರ್ಟಿಯಿಂದ ಬೇರೆ ಪಾರ್ಟಿಗೆ, ಅಂದ್ರೆ ಸೆಲ್ಲರಿಂದ ಬೈಯರಿಗೆ ಡೈರೆಕ್ಟ್ ಸೇಲ್ ಮಾಡೋದಾದ್ರೆ ಯಾವುದೇ GST ಕಟ್ಟಬೇಕಂತ ಅವಶ್ಯಕತೆ ಇಲ್ಲ ಅಂತ. ಎಷ್ಟು ಗಾಡಿಗಳು ಆ ಥರ ಸೇಲ್ ಮಾಡೋಕ್ಕಾಗುತ್ತೆ? ಈಗ ನಾನೊಂದು ಗಾಡಿ, ನನ್ನ ಹತ್ರ ಒಂದು ಹಳೆ ಗಾಡಿ ಇದೆ, ನಾನು ಅದನ್ನ ಸೇಲ್ ಮಾಡ್ತಾ ಇದ್ದೀನಿ, ಹೊಸ ಗಾಡಿ ತಗೊಳ್ತಾ ಇದ್ದೀನಿ ಅಂದಾಗ ನನಗೀಗ ಸಡನ್ ಆಗಿ ಒಂದು ಪಾರ್ಟಿ ಸಿಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ನಾನು ಹೊಸ ಗಾಡಿ ಬುಕ್ ಮಾಡ್ಬಿಟ್ಟಿದ್ದೀನಿ, ಗಾಡಿ ಬರ್ತಾ ಇದೆ, ಆ ಗಾಡಿ ಬರೋಷ್ಟರಲ್ಲಿ ನನಗೆ ಒಂದು ಡೌನ್ ಪೇಮೆಂಟ್ಗೋಸ್ಕರ ಈ ಗಾಡಿ ಸೇಲ್ ಮಾಡಬೇಕಾಗುತ್ತೆ. ಅವಾಗ ಆ ಟೈಮಿಗೆ ನಮಗೆ ಪಾರ್ಟಿ ಸಿಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ನಾವು ಈಗ ಅರ್ಜೆಂಟಾಗಿ ಸೇಲ್ ಮಾಡಬೇಕು. ಅರ್ಜೆಂಟಾಗಿ ಸೇಲ್ ಮಾಡಬೇಕು ಅಂದಾಗ ನಾವು ನೋಡೋಂಥ ಮೈನ್ ಒಂದು ಇದು ಅಂತ ಹೇಳಿದ್ರೆ ಡೀಲರ್ಶಿಪ್ಸ್. ಒಂದು ಪಾರ್ಕ್ ಅಂಡ್ ಸೇಲ್ ಇರುತ್ತೆ. ಪಾರ್ಕ್ ಅಂಡ್ ಸೇಲ್ ಇದ್ರೂ ಅವರಲ್ಲಿ ಎಂಟ್ರಿ ಆಗುತ್ತೆ. ಗಾಡಿ ಸೇಲ್ ಆಗಿರೋದು, ಪಾರ್ಕ್ ಆಗಿರೋದು, ಸೇಲ್ ಆಗಿರೋದೆಲ್ಲ ಎಂಟ್ರಿ ಆಗುತ್ತೆ. ಜೊತೆಗೆ ಎಂಟ್ರಿ ಆಗಿಲ್ಲ ಅಂತ ಹೇಳಿದ್ರೆ ಓಕೆ, ಎಂಟ್ರಿ ಮಾಡದೆ ಮಾಡ್ಬೋದು, ಓಕೆ ಮಾಡಿಸ್ಬೋದು ಅಂತ ಹೇಳ್ಬೋದು. ಬಟ್ ಈಗ ಆ ಥರ ಇದ್ದಾಗ್ಲೂ ಒಂದು ಪಾರ್ಟಿ, ಈಗ ನಾನು ಒಂದು ಗಾಡಿ ತಗೊಳಕ್ಕೆ ಇದು ಮಾಡ್ತಾ ಇದ್ದೀನಿ, ಬುಕ್ ಮಾಡ್ಬಿಟ್ಟಿದ್ದೀನಿ, ಗಾಡಿ ಬರ್ತಾ ಇದೆ, ನನಗೆ ಗಾಡಿ ಸೇಲ್ ಮಾಡಲೇಬೇಕು ಅರ್ಜೆಂಟಾಗಿ, ಒಂದು ವಾರ 10 ದಿನ 15 ದಿನದಲ್ಲಿ ಗಾಡಿ ಸೇಲ್ ಮಾಡಬೇಕು. ಯಾ 15 ದಿನದಲ್ಲಿ ನಾನೊಬ್ಬ ಕಸ್ಟಮರ್ನ ಎಲ್ಲೂ ಹುಡುಕೋದು? ಇಂಡಿವಿಜುವಲ್ ಆಗಿ ನಾನು ಒಂದು ಕಸ್ಟಮರ್ನ ಹುಡುಕಿ ಗಾಡಿ ಸೇಲ್ ಮಾಡೋಕ್ಕಾಗಲ್ಲ. ಈ ವಿಷಯ ಹೇಳಿದಾಗ ನನಗೆ ನೆನಪಾಗಿದ್ದು, ಯಾರಿಗಾದ್ರು ಡಿಸೈರು, ಮಾರುತಿ ಸುಜುಕಿ ಡಿಸೈರಲ್ಲಿ LXI variant, petrol, Dzire petrol LXI variant ಯಾರಿಗ ಬೇಕಿದ್ರೆ ನೋಡ್ಬೋದು. 2011 ಮಾಡಲು, ಒಳ್ಳೆ ಕಂಡೀಷನು, ಮಿಂಟ್ ಕಂಡೀಷನಲ್ಲಿ ಇದೆ, ನೀಟ್ ಕಂಡೀಷನಲ್ಲಿ ಇದೆ ಗಾಡಿ. ಯಾರಿಗ ಬೇಕಾದ್ರೆ ಫೋರ್ತ್ ಓನರಲ್ಲಿ ಇದೆ, ಯಾರಿಗ ಬೇಕಾದ್ರೆ ನೋಡ್ಬೋದು. ಈ ಕಾಣ್ತಾ ಇರೋ ನಂಬರಿಗೆ ವಾಟ್ಸಪ್ ಮಾಡಿ ಡೀಟೇಲ್ ತಗೊಬೋದು. ಡೀಲರ್ಶಿಪ್ ಕೊಟ್ಟವ್ರಿಗೆ ಏನು ತೊಂದರೆ ಇಲ್ಲ, ಕೊಟ್ಟವ್ರಿಗೆ ಅವ್ರ ರೇಟ್ ಸಿಗುತ್ತೆ. ಈಗ ನಮ್ಮ ನಿರ್ಮಲಾ ಮೇಡಮ್ ಹೇಳ್ತಾ ಇರೋದು ಅಂತ ಹೇಳಿದ್ರೆ, ನಿರ್ಮಲಾ ಸೀತಾರಾಮನ್ ಮೇಡಮ್ ಹೇಳ್ತಾ ಇರೋದು ಅಂತ ಹೇಳಿದ್ರೆ, ಈಗ ಬೈಯರ್ ಆಗಲಿ ಸೆಲ್ಲರ್ ಆಗಲಿ ಕಟ್ಟಂತ ಅವಶ್ಯಕತೆ ಇಲ್ಲ, ಅದು ಡೀಲರ್ಶಿಪ್ ಕಟ್ಟಬೇಕಾಗಿರೋದು ಅಂತ, ಅವ್ರಿಗೆ ಬರೋದು ಲಾಭದಲ್ಲಿ ಕಟ್ಟಬೇಕು ಅಂತ. ಈಗ ಒಂದು 2 ಲಕ್ಷದ ಗಾಡೀಲಿ ಅವರಿಗೆ ಎಷ್ಟು ಲಾಭ ಬರುತ್ತೆ ಲೆಕ್ಕ ಹಾಕಿ. 7 ಲಕ್ಷದ ಗಾಡಿ, ಹೊಸ ಗಾಡಿ 7 ಲಕ್ಷ, ಆ ಗಾಡಿ ಈಗ 2 ಲಕ್ಷಕ್ಕೆ ಸೇಲ್ ಮಾಡ್ತಾ ಇದೀವಿ. ಅದು ಒಬ್ಬ ಡೀಲರ್ ತಗೊಂಡು ಅದನ್ನ ಸೇಲ್ ಮಾಡ್ತಾ ಇದ್ದಾರೆ ಅಂದ್ರೆ ಆ ಗಾಡೀಲಿ ಪ್ರಾಫಿಟ್ ಎಷ್ಟು ಬರುತ್ತೆ? 5 ಲಕ್ಷಕ್ಕೆ ನಾವು ಕಟ್ಟಬೇಕು, GST ಕಟ್ಟಬೇಕು. 5 ಲಕ್ಷಕ್ಕೆ GST, 5 lakh, 7 ಲಕ್ಷದ ಗಾಡಿ 2 ಲಕ್ಷಕ್ಕೆ ಸೇಲ್ ಮಾಡ್ತಾ ಇದೀವಿ, 5 ಲಕ್ಷ ಬ್ಯಾಲೆನ್ಸ್ ಅಮೌಂಟು. ಆ ಬ್ಯಾಲೆನ್ಸ್ ಅಮೌಂಟಿಗೆ GST ಅಂತ ಹೇಳಿದ್ರೆ 90,000 ರೂಪಾಯಿ GST ಬಂತು. ಆಗ ಈ ಒಂದು ಡೀಲರ್ಶಿಪ್ಪಿಗೆ ಈ 90,000 ಮತ್ತೆ ಅವ್ರ ಲಾಭ, ಇದಿಷ್ಟು ಪ್ರಾಫಿಟ್ ಇರುತ್ತಾ, ಇದಿಷ್ಟು ಲಾಭ ಇರುತ್ತಾ? ಅದಿರಲ್ಲ. ಆಲ್ರೆಡಿ ಒಂದು ಗಾಡಿಗೆ
ಈಗ ಒಂದು 28% ಗಾಡಿ ಟ್ಯಾಕ್ಸ್ ಕಟ್ಟಿ ಗಾಡಿ ಬರೋಂಥದ್ದು. ಆಲ್ರೆಡಿ 28% ಟ್ಯಾಕ್ಸ್ ಕಟ್ಟಿರುತ್ತೆ ಗಾಡಿಗೆ. ಅಂದರೆ ಈಗ ಒಂದು 15 ಲಕ್ಷ ರೂಪಾಯಿ ಗಾಡಿ ನಾವು ತಗೊಳ್ತೀವಿ ಅಂತ ಹೇಳಿದ್ರೆ 4 ಲಕ್ಷ ಚಿಲ್ಲರೆ ಟ್ಯಾಕ್ಸ್ ಆಲ್ರೆಡಿ ಕೊಟ್ಟಿರ್ತೀವಿ ಗೌರ್ಮೆಂಟ್. ಅದ್ರ ಮೇಲೆ ಮತ್ತೆ ಪುನಃ ಟ್ಯಾಕ್ಸ್ ಬೇಕು ಅಂತ ಹೇಳ್ಬಿಟ್ಟು ಇಟ್ಕೊಂಡ್ರೆ ಅದನ್ನ ಹಳೆ ಗಾಡಿಗಳು, ಈಗ ಹಳೆ ಗಾಡಿಗಳು ತಗೊಳ್ಳೋರು ಅಂತ ಹೇಳಿದ್ರೆ ಕಡು ಬಡವರು ಇರ್ತಾರೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳು ಇರ್ತಾರೆ, ಅದಕ್ಕಿಂತ ಲೋವರ್ ಕ್ಲಾಸ್ ಫ್ಯಾಮಿಲಿಗಳು ಇರ್ತಾರೆ. ನಮ್ಮಂಥ ಬಡವರುಗಳೇನೆ ಈ ಒಂದು ಹಳೆ ಗಾಡಿ ಸೆಕೆಂಡ್ ಹ್ಯಾಂಡ್ ಗಾಡಿಗಳಿಗೆ ಪ್ರಿಫರ್ ಮಾಡೋದು. ಅಂಥದ್ರಲ್ಲಿ ಅವ್ರ ಮೇಲೇನೆ ಮತ್ತೆ ಮತ್ತೆ ಬರೆ ಎಳಿತಾರೋದು ಒಂಥರ ಟಾರ್ಗೆಟ್ ಮಾಡ್ದಂಗೆ ಕಾಣಿಸ್ತಾ ಇದೆ ನಮ್ಮ ಸರ್ಕಾರ. ದಯವಿಟ್ಟು ಸರ್ಕಾರಕ್ಕೆ ಇದೊಂದು ಮನವಿ ಅಂತ ಕೇಳ್ಕೊತೀನಿ. ಯಾಕೆಂತ ಹೇಳಿದ್ರೆ ನಮ್ಮ ರಾಜ್ಯದ MPಗಳೇ, MLAಗಳೇ, BJP MPಗಳೇ, MLAಗಳೇ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಯಾಕೆಂತ ಹೇಳಿದ್ರೆ ಇದು ಮುಂದೆ ಒಳಗೂ ಇದು ಪ್ರಾಬ್ಲಮ್ ಏನೇ, ತಲೆನೋವೇನೆ. ಇದಂತ ಹೇಳಿದ್ರೆ ಸೀದಾ ಸೀದಾ ಬಂದು ಎಫೆಕ್ಟ್ ಆಗ್ತಾ ಇರೋದು ಬಡವರಿಗೇನೆ. ಅದರಿಂದ ಆಲ್ರೆಡಿ 28% ಅಂದ್ರೆ 15 ಲಕ್ಷದ ಒಂದು ಈಗ ಒಂದು 10 ಲಕ್ಷದ ಗಾಡಿ ಅಂತ ಹೇಳಿದ್ರೆ ಅದರಲ್ಲಿ 3 ಲಕ್ಷ ರೂಪಾಯಿ ಆಲ್ರೆಡಿ ಕಟ್ಟಿರ್ತೀವಿ, 2,80,000 ಆಲ್ರೆಡಿ ಕಟ್ಟಿರ್ತೀವಿ. ಜೊತೆಗೆ ಮತ್ತೆ ಪುನಃ ಅದಕ್ಕೆ 18% ಕೊಡಬೇಕು. 18% ಕೊಡಬೇಕು ಅಂತ ಹೇಳಿದ್ರೆ ಇವ್ರೀಗ ನಮ್ಮ ನಿರ್ಮಲಾ ಮೇಡಮ್ ಹೇಳ್ತಾ ಇರೋದೇನಂತ ಹೇಳಿದ್ರೆ ತಗೊಳ್ಳೋರೋ ಇಲ್ಲ ಕೊಡೋರೋ ಕಟ್ಟೋದು ಬೇಕಾಗಿಲ್ಲ, ಇದು ಯಾರು ಮಧ್ಯದಲ್ಲಿ ನಿಂತು ಒಂದು ಡೀಲರ್ಶಿಪ್ ಇರುತ್ತೆ ಅವ್ರುಗಳು ಕಟ್ಟಬೇಕಾಗುತ್ತೆ. ಅಥರೈಸ್ಡ್ ಡೀಲರ್ಶಿಪ್ ಅಂತ, ಅಥರೈಸ್ಡ್ ಈಗ GST ಇರೋಂಥ ಎಲ್ಲರೂ ಅಥರೈಸ್ಡ್ ಡೀಲರ್ಶಿಪ್ ಇಂಥವ್ರು ಇದನ್ನ ಕಟ್ಟಬೇಕು ಅಂತ ಹೇಳ್ತಾರೆ. ಬಟ್ ಇದನ್ನ ಗೈಸ್ ಮುಂದೆ ಹೋಗೋಣ. ಹೋಗಿಂತ ಮುಂಚೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ದಯವಿಟ್ಟು ವಿಡಿಯೋ ಲೈಕ್ ಮಾಡಿ. ಯಾಕೆಂತ ಹೇಳಿದ್ರೆ ರೀಚ್ ತುಂಬಾ ಕಮ್ಮಿ ಆಗ್ತಾ ಇದೆ. ರೀಚ್ ಸಿಗ್ಬೇಕು ಅಂತ ಹೇಳಿದ್ರೆ ನನಗೆ ವಿಡಿಯೋಸ್ಗೆ ಲೈಕ್ ಬೇಕು, ಎಷ್ಟಾಗುತ್ತೆ ಅಷ್ಟು ಲೈಕ್ ಮಾಡಿ, ಹಾಗೇನೆ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಈಗಲೇ ಹೋಗಿ ಲೈಕ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. ಮುಂದೆ ಹೋಗೋಣ. ಆಲ್ರೆಡಿ 28% ಈಗ 15 ಲಕ್ಷದ ಗಾಡಿ ಅಂತ ಹೇಳಿದ್ರೆ 4 ಲಕ್ಷ 4 4 ಚಿಲ್ಲರೆ ನಾವು ಟ್ಯಾಕ್ಸ್ ಕಟ್ಟಿನೇ ಗಾಡಿ ತಗೊಂಡ್ಬಂದಿರ್ತೀವಿ. ಜೊತೆಗೆ ಮತ್ತೆ ಪುನಃ ಅದರ ಮೇಲೆ ಮತ್ತೆ ಟ್ಯಾಕ್ಸು 18% ಟ್ಯಾಕ್ಸ್ ಅಂತ ಹೇಳಿದ್ರೆ ಅದು ತುಂಬಾನೇ ಒಂದು ಇದೇನೆ. ಯಾಕೆಂತ ಹೇಳಿದ್ರೆ ನಾನೀಗ ತೋರಿಸ್ದೆ ಒಂದು ಕಾಲೇಜ್ ಗಾಡಿ, ಆ ಕಾಲೇಜ್ ಗಾಡಿ ಈಗ ತಗೊಳ್ಳುವ 12 ಲಕ್ಷದ ಇರ್ಬೋದು, ಈಗ 2 ಲಕ್ಷಕ್ಕೆ ಸೇಲ್ ಆಗ್ಬೋದು ಗಾಡಿ. 2 ಲಕ್ಷಕ್ಕೆ ಸೇಲ್ ಆದ್ರೆ ಅದರ ಮೇಲೆ ಟ್ಯಾಕ್ಸ್ ಬರೋಂಥದ್ದು 1,80,000 ರೂಪಾಯಿ. ಅದಂತ ಹೇಳಿದ್ರೆ ಈಗ ನಾವು ತಗೊಳ್ಳೋಂಥ ಅಮೌಂಟಿಗೆಲ್ಲ ಟ್ಯಾಕ್ಸ್ ಕಟ್ಟಬೇಕಾಗಿರೋದು. ಈಗ 10 ಲಕ್ಷ 12 ಲಕ್ಷದ ಗಾಡಿ ನಾವು ಈಗ 2 ಲಕ್ಷಕ್ಕೆ ತಗೊಂಡ್ರೆ ಬಾಕಿ ಏನು 10 ಲಕ್ಷ ರೂಪಾಯಿ ಬಾಕಿ ಬ್ಯಾಲೆನ್ಸ್ ಅಮೌಂಟ್ ಬರುತ್ತೆ. ಈ ಅಮೌಂಟಿಗೆ ನಾವು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಈ ಅಮೌಂಟಿಗೆ ಅಂತ 10 ಲಕ್ಷಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳಿದ್ರೆ 1,80,000 ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಆಗ ಈ ಮಧ್ಯದಲ್ಲಿ ನಿಂತಿರೋಂಥ ಈ ಡೀಲರ್ಶಿಪ್ ಅವ್ರಿಗೆ ಬರೋ ಲಾಭದಲ್ಲಿ ಕಟ್ಲಿ ಅಂತ ಹೇಳಿದ್ರೆ ಅವರಿಗೆ ಅಷ್ಟು ಲಾಭ ಯಾವುದೇ ಕಾರಣಕ್ಕೂ ಸಿಗಲ್ಲ. ಯಾಕೆ ಅಂತ ಹೇಳಿದ್ರೆ ಇದ್ರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಅಷ್ಟು ಲಾಭ ಸಿಗಲ್ಲ. ಒಂದು 1,80,000 ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳಿದ್ರೆ ಅದು ಆಗದೆ ಇರೋದು. ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಈ ಥರದ್ದೊಂದು ಇದನ್ನ ತರೋದನ್ನ ಸ್ವಲ್ಪ ದಯವಿಟ್ಟು ಇದು ಮಾಡಿ. ಹಾಗೇನೆ ಈಗ 10 ವರ್ಷ 15 ವರ್ಷದ ಗಾಡಿಗಳು ಬ್ಯಾನ್ ಮಾಡ್ತೀವಿ ಅಂತ ಒಂದು ಇದು ಮಾಡಿದ್ರು, ಅದನ್ನು ಅಲ್ಲೂ ಬರೋದು ಈ ಒಂದು ಬಡವರಿಗೇನೆ ಎಫೆಕ್ಟು. ಎಲ್ಲ ಏನೇ ಗೌರ್ಮೆಂಟಿಗೆ ಇತ್ತೀಚೆಗೆ ಏನೇ ಪ್ಲ್ಯಾನ್ ತಗೊಂಡ್ಬರ್ತಾ ಇದ್ರು ಅದು ಬಡವರಿಗೆ ಎಫೆಕ್ಟ್ ಆಗಂಥ ಪ್ಲ್ಯಾನ್ಗಳನ್ನು ತಗೊಂಡ್ಬರ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಈಗ ತುಂಬ ಜನ ಬಡವರುಗಳು ಗಾಡಿ ಇಟ್ಕೊಂಡಿದ್ದಾರೆ, ಎಲ್ಲ ಲೋ ಮಾಡಲ್ ಗಾಡಿಗಳನ್ನೇ, 10 ವರ್ಷ 15 ವರ್ಷ ಹಳೆ ಗಾಡಿಗಳನ್ನೇ ಬಡವರುಗಳ ಹತ್ರ ಇರೋಂಥದ್ದು. ಈಗ ಗಾಡಿ ಆ ಥರ ಗಾಡಿ ತಗೊಳ್ಳೋರು ಅವರೇನೆ, ಅಂಥವ್ರಿಗೇನೆ ಈ ಟ್ಯಾಕ್ಸ್ ಬರೆಯೊಂದು. ಈಗ ಡೀಲರ್ಶಿಪ್ಪೇ ಈ ಒಂದು ಅಮೌಂಟನ್ನು ಕಟ್ಟಬೇಕು ಅಂತ ಹೇಳಿದಾಗ ಡೀಲರ್ಗಳು ಏನು ಮಾಡಬೇಕಾಗುತ್ತೆ, ಈಗ 2 ಲಕ್ಷ ರೂಪಾಯಿ ಗಾಡಿನ ಕಮ್ಮಿ ಅಂದರು 4 ಲಕ್ಷ 4.5 ಲಕ್ಷಕ್ಕೆ ಅವ್ರು ಮಾರಬೇಕಾಗುತ್ತೆ. ಈಗ ಏನಿಲ್ಲ ಅಂತ ಹೇಳಿದ್ರು 3 ಲಕ್ಷಕ್ಕೆ 3.5 ಲಕ್ಷಕ್ಕೆ ಮಾರಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಈಗ ಒಂದು 7 ಲಕ್ಷದ ಗಾಡಿ 2 ಲಕ್ಷಕ್ಕೆ ತಗೋತಾ ಇದೀವಿ ಅಂತ ಹೇಳಿದ್ರೆ ಬಾಕಿ 5 ಲಕ್ಷಕ್ಕೆ ಈ ಒಂದು GST ಅಮೌಂಟನ್ನು ಕಟ್ಟಬೇಕಾಗುತ್ತೆ. GST amount ಅಂತ ಹೇಳಿದ್ರೆ 90,000 ರೂಪಾಯಿ ಬರುತ್ತೆ. 90,000 ರೂಪಾಯಿ ಬರುವಾಗ ಅದು ಈ ಒಂದು ಏನು ಗಾಡಿ ತಗೊಳ್ತೀವಿ, ಏನು ಬೈಯರ್ ಇರ್ತಾರೆ ಅಂಥವ್ರಿಗೆ ಈ ಒಂದು ಅಮೌಂಟನ್ನು ಹೇಳ್ತಾರೆ 90,000 ರೂಪಾಯಿ. ಜೊತೆಗೆ ಅವ್ರ ಲಾಭನೂ ನೋಡಲೇಬೇಕು. ತುಟಿಯೆಲ್ಲ ತುಂಬ ಒಣಗ್ತಾ ಇದೆ, ಕ್ಷಮಿಸಿ. ವಿಡಿಯೋ ಲೈಕ್ ಮಾಡಿ, ದಯವಿಟ್ಟು ಹೋಗಿ ಈಗಲೇ ವಿಡಿಯೋ ಲೈಕ್ ಮಾಡಿ, ಅದಾದ್ಮೇಲೆ ವಿಡಿಯೋ ನೋಡಿ. ಗೈಸ್, ಈ ಒಂದು ಪರಿಸ್ಥಿತಿ, ಈ ಒಂದು ಕಂಡೀಷನ್ ಇದು ಮತ್ತೆ ಬಡವರಿಗೇನೆ ಒಂದು ಏಟ್ ಬರೋಂಥ ಒಂದು ಇದಿರುತ್ತೆ. ಯಾಕೆಂತ ಹೇಳಿದ್ರೆ ಈಗ 7 ಲಕ್ಷ ರೂಪಾಯಿ ಗಾಡಿ 5 ಲಕ್ಷ ರೂಪಾಯಿ ತಗೊಳ್ತಾ ಇದೀವಿ ಅಂತ ಹೇಳಿದ್ರು ಮೇಲ್ ಬರೋಂಥದ್ದು 5 ಲಕ್ಷಕ್ಕೆ GST ಬರುತ್ತೆ. 5 ಲಕ್ಷಕ್ಕೆ GST ಅಂತ ಹೇಳಿದ್ರೆ 90,000 ರೂಪಾಯಿ. 90,000 ರೂಪಾಯಿ ಅಂತ ಹೇಳಿದಾಗ 2 ಲಕ್ಷ ಗಾಡಿಗೆ 90,000 ರೂಪಾಯಿ GST ಮತ್ತು ಅವ್ರ ಲಾಭ ಇದೆಲ್ಲ ಸೇರಿದ್ರೆ ಒಂದು 3, 3.5 ಆ ರೇಂಜಲ್ಲೇ ಗಾಡಿ ಮಾರಬೇಕಾಗುತ್ತೆ. ಅದು ಏಟ್ ಬರೋಂಥದ್ದು ಬಡವರಿಗೇನೆ. ನಮ್ಮ ನಿರ್ಮಲಾ ಮೇಡಮ್ಗೆ ಈ ಒಂದು ವಿಡಿಯೋ ತಲುಪಿ ಅವರಿಗೆ ಕನ್ನಡ ಗೊತ್ತಿರುತ್ತೆ ಅನ್ಕೋತೀನಿ. ಯಾಕೆಂತ ಹೇಳಿದ್ರೆ ನಿರ್ಮಲಾ ಸೀತಾರಾಮನ್ ನಮ್ಮ ಸೌತ್ ಅಲ್ಲಿರೋಂಥ ಸೌತ್ ಕಡೆಯವರೇನೆ, ಅವ್ರಿಗೆ ಕನ್ನಡ ಅರ್ಥ ಆಗ್ಬೋದು ಅನ್ಕೋತೀನಿ. ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಅರ್ಥ ಆಗಂತವ್ರಿಗೆ ಕೈಲಿ ಅರ್ಥ ಮಾಡಿಸ್ಕೊಳ್ಳಿ. ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ಈ ವಿಡಿಯೋ ಈ ಒಂದು ಇದ್ರದ್ದು ಸಪೋರ್ಟ್ ಮಾಡಿ. ಇದು ಸರಿ ಅಂದ್ರೆ ನಾನು ಹೇಳ್ತಾ ಇರೋದನ್ನ, ಈ ವಿಡಿಯೋದಲ್ಲಿ ಹೇಳ್ತಾ ಇರೋದು ನಿಮಗೆ ಸರಿ ಅನ್ಸಿದ್ರೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋನ ಎಷ್ಟಾಗುತ್ತೋ ಅಷ್ಟು ನಮಗೆ ಹೇಗಾಗುತ್ತೋ ಹಾಗೆ ತಲುಪ್ಸಕ್ಕಾದ್ರೆ ನಮ್ಮ ನಾಯಕರುಗಳೇನಿದ್ದಾರೆ, ನಮ್ಮ ಲೀಡರ್ಗಳೇನಿದ್ದಾರೆ, ಅವ್ರುಗಳಿಗೆ ಈ ಒಂದು ವಿಡಿಯೋ ತಲುಪಿದ್ರೆ ಅಷ್ಟೇ ಒಳ್ಳೇದು ಅನ್ಕೋತೀನಿ. ಅವ್ರುಗಳಿಗೆ ತಲುಪ ತನಕ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೇನೆ ಯಾವುದೇ ಥರದ ಸೆಕೆಂಡ್ ಹ್ಯಾಂಡ್ ಗಾಡಿಗಳು ಬೇಕು ಅಂತ ಹೇಳಿದ್ರು ಇಲ್ಲಿ ಬರ್ತಾನಂತ ನಂಬರಿಗೆ ವಾಟ್ಸಪ್ ಮಾಡಿ ಎಲ್ಲ ಡೀಟೇಲ್ ತೊಗೊಬೋದು. ಯಾವುದೇ ಗಾಡಿ ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ ಹೋಗೋಣ.